ಹಾಯ್, ಹಲೋ, ನಮಸ್ತೆ, welcome back to my channel. ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥ ಸ್ಯಾರಿ ಬಾಂದಿನಿ print, all over sari ಬಾಂದಿನಿ print ಇರುತ್ತೆ. ನಿಮಗೆ ಪಲ್ಲು ಮತ್ತು ನಾನಿವಾಗ ನಿಮ್ಗೆ ತೋರಿಸ್ತಾ ಇರುವಂಥದ್ದು ಪಲ್ಲು ಪಾರ್ಟು. ಇದು ಬಂದು ಬ್ಲೌಸ್ ಆಗಿರುತ್ತೆ. ಸೊ ಬ್ಲೌಸು ಮತ್ತು ಪಲ್ಲು ಎರಡೂ ಕಲಂಕಾರಿ ಇರುತ್ತೆ. ಆಲ್ ಓವರ್ ಸ್ಯಾರಿ ಬಾಂದಿನಿ ಪ್ರಿಂಟ್ ಇರುತ್ತೆ. ನಿಮಗೆ ಇದು ಸ್ಮಾಲ್ ಪಾರ್ಟಿ ವೇರ್ಗೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು, ಗ್ರ್ಯಾಂಡ್ ಲುಕ್ ಇರುತ್ತೆ. ಹಾಗೆ ನಿಮಗೆ ಇದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ ನೋಡಿ. ಪಿಸ್ತಾ ಗ್ರೀನ್ಗೆ ಸೇಮ್ ಎಲ್ಲ ಸ್ಯಾರಿಗೂ ಪಲ್ಲು ಮತ್ತು ಬ್ಲೌಸು ಕಲಂಕಾರಿನೇ ಆಗಿರುತ್ತೆ. ಕಲರ್ಸ್ ಮಾತ್ರ ನಿಮಗೆ ಶೇಡೆಡಲ್ಲಿ ಕೂಡ ಬರುತ್ತೆ ನೋಡಿ. ನಿಮಗೆ ಶೇಡ್ಸ್ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಸಮ್ಟೈಮ್ಸ್ ಕಲರ್ಸ್ ಹೇಳೋಕ್ಕೆ ಬರಲ್ಲ, ಆ ಥರ ಅನಿಸುತ್ತೆ. ಇದು ಸ್ವಲ್ಪ ಮೆಂತ್ಯ ಕಲರ್ ಬರುತ್ತೆ. ಅದು ಬಿಟ್ಟರೆ ಇದು ಬಂದು ಬೀಟ್ರೋಟ್ ಕಲರ್ಗೆ ಕಲಂಕಾರಿ ವರ್ಕ್ ಬಂದಿದೆ. ನಿಮಗೆ ಮಿನಿಮಮ್ ಇದರಲ್ಲಿ seven to eight colours available ಇದೆ. ಸೊ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಮೋರ್ ಅಪ್ಡೇಟ್ಸ್ಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಪ್ರತಿದಿನ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೋಡಿ, ನಿಮಗೆ ಇದು ಕೂಡ ಪಿಂಕ್ ಪಿಂಕ್ ಶೇಡ್ಸಲ್ಲಿ ಬರುತ್ತೆ. ಸೊ ಎಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ನನ್ನ ಧನ್ಯವಾದ. ಹಾಗೆ ನಿಮಗೆ ವಿತ್ ಟಾಸಲ್ಸ್ ಕೂಡ ಬರುತ್ತೆ. ಇವಾಗ ಸ್ಯಾರಿನಲ್ಲಿರುವಂಥ ಒಂದಷ್ಟು ಕಲರ್ಸ್ಗಳನ್ನ ನಾನು ನಿಮಗೆ ಹಾಗೆ ಫೋಟೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಝೂಮ್ ಮಾಡ್ಕೊಂಡು ಕೂಡ ನೋಡ್ಬೋದು. ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋವಂಥ ನಂಬರ್ಗೆ ಯಾರಿಗಾದರೂ ಲೈಕ್ ಆದರೆ ಬುಕ್ ಮಾಡ್ಕೋಬೋದು. ಹಾಗೆ ನಾನು ನನ್ನ ಒಂದು ವಾಟ್ಸಪ್ ಗ್ರೂಪ್ನೂ ಕೂಡ ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಸೊ ನಿಮಗೆ ಪ್ರತಿದಿನ ಅಪ್ಡೇಟ್ಸ್ ಇರುತ್ತೆ. ನಿಮಗೆ ಸ್ಯಾರೀಸು, ಡ್ರೆಸ್ಸಸ್ಸು ಎಲ್ಲವೂ ಅಪ್ಡೇಟ್ಸ್ ಇರುತ್ತೆ. Thank you.